ಹರೇ ಶ್ರೀನಿವಾಸ. ಮಂಗಳಾರತಿಯ ಒಂದು ಹಾಡು. ಮಂಗಳ ಭಾರತಿ ದೊರೆಗೆ, ಮಂಗಳ ರಾಘವ ಪ್ರಿಯಗೆ, ಮಂಗಳ ಶ್ರೀ ಕೃಷ್ಣನ ಭಕುತಗೆ, ಮಂಗಳ ಗುರುವರಗೆ. ಮಂಗಳ ಭಾರತಿ ದೊರೆಗೆ, ಮಂಗಳ ರಾಘವ ಪ್ರಿಯಗೆ, ಮಂಗಳ ಶ್ರೀ ಕೃಷ್ಣನ ಭಕುತಗೆ, ಮಂಗಳ ಗುರುವರಗೆ. ಜಲಧಿಯಾಲಂಘಿಸಿ ದುರುಳ ರಾವಣನೆದೆಗೆ ಭರದಲ್ಲಿ ಗುದ್ದಿದ ವಾನರ ನಾಯಕ ಅಂಜನಿ ಬಾಲಕಗೆ. ಪೊಡವಿಯೋಳ್ ಕುಂತಿಯ ಒಡಲ ಜಾತನು ತನ್ನ ಮಡದಿಯು ಬಯಸಿದ ಕೀಚಕನ ಸುವನು ತಡೆಯದೆ ಕೊಂದ ಬಗೆ. ಇಳೆಯೋಳು ದುರ್ಮತವ ಅಳೆದು ವ್ಯಾಸರ ಪಾದ ನಳಿನ ಕೆರಗುತ ಬದರಿಯಲ್ಲಿ ಮೋದದಿರುವವಗೆ. ಮಂಗಳ ಭಾರತಿ ದೊರೆಗೆ, ಮಂಗಳ ರಾಘವ ಪ್ರಿಯಗೆ, ಮಂಗಳ ಶ್ರೀ ಕೃಷ್ಣನ ಭಕುತಗೆ, ಮಂಗಳ ಗುರುವರಗೆ, ಮಂಗಳ ಗುರುವರಗೆ. ಹರೇ ಶ್ರೀನಿವಾಸ.